ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸೂರ್ಯದೇವರಿಗೆ ಜಯವಾಗಲಿ, ಭೂಮಂಡಲಕ್ಕೆ ಜಯವಾಗಲಿ, ಜೈ ಭುವನೇಶ್ವರಿ. ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಸಂತೋಷ ಆದ್ಯ ಮಹಾರಾಜ್. ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಎಸ್ ಎಸ್ ನ್ಯೂಸ್ ಸಂಸ್ಥೆ ಮುಂಚೂಣಿಯಲ್ಲಿದೆ. ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಸುಮಾರು ನಾಲ್ಕು ವಸಂತದಲ್ಲಿ ಸುಮಾರು ಮೂರು ಸಾವಿರ ಕಿಲೋಮೀಟರ್, ಮೂರು ಸಾವಿರಕ್ಕಿಂತ ನಾಲ್ಕು ಸಾವಿರ ಕಿಲೋಮೀಟರ್ ಎಲ್ಲ ಊರುಗಳಲ್ಲಿ ಸಂಚಾರ ಮಾಡಿದೀವಿ. ಆ ನಿಟ್ಟಿನಲ್ಲಿ ಕ್ಯಾಲ್ಕುಲೇಷನ್ ಹಾಕಿದ್ರೆ ಸುಮಾರು ಮೂರಕ್ಕೂ ಮೂರು ಮೂರುವರೆ ಲಕ್ಷಕ್ಕೂ ಹೆಚ್ಚು ಕಿಲೋಮೀಟರ್ ಗಟ್ಟಲೆ ನಿಮ್ಮ ಮನೆ ಮಗ ಸಂಚಾರ ಮಾಡಿದ್ದಾನೆ. ನಿಸ್ವಾರ್ಥಿ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂತ ಈ ಒಂದು ಆ, ಸಂಸ್ಥೆ S S News social service news ಮುಂಚೂಣಿಯಲ್ಲಿದೆ. ನಾಲ್ಕು ವಸಂತಗಳು ತುಂಬಿದೆ. ನಮ್ಮ ವೆಬ್ಸೈಟ್ ಮುಂಚೂಣಿಯಲ್ಲಿ ನಡೀತಾ ಇದೆ, W W W dot J I M E D I A I N Jai media dot in. ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಪತ್ರಿಕೋದ್ಯಮ ನಡೆಸೋದು ದೊಡ್ಡ ಮಟ್ಟದಲ್ಲಿ ಈಗಿನ ಕಾಂಪಿಟೇಟಿವ್ ಯುಗದಲ್ಲಿ ತುಂಬಾ ಕಷ್ಟ ಇದೆ. ನಿರಂತರವಾಗಿ ನಿಮ್ಮ ಮನೆ ಮಗ ಪತ್ರಕರ್ತ ಹೋರಾಟಗಾರನಾಗಿ ಜನರಿಗೋಸ್ಕರ, ಜನರಿಂದ ಜನರಿಗಾಗಿ, ಜನರಿಗೋಸ್ಕರ ಅಂತ ದುಡಿ ದುಡಿತಿರುವಂತ ಈ ಒಂದು ಕೈಗೆ ನಿಮ್ಮ ಒಂದು ಸಹಾಯ ಹಸ್ತ ಮತ್ತೆ ಬಲಪಡಿಸಲು ದೊಡ್ಡ ಮಟ್ಟದ ಒಂದು ಶಕ್ತಿ ಪ್ರೇರಣೆ ನೀವೇ ಆಗಿದ್ದೀರಾ. ಸೊ ಆ ನಿಟ್ಟಿನಲ್ಲಿ ನಮ್ಮ ಸಬ್ಸ್ಕ್ರಿಪ್ಷನ್ ಅಭಿಯಾನ ಆಗಿರ್ಬೋದು, ನಿಮ್ಮ ಒಂದು ಪ್ರೋತ್ಸಾಹ ಧನ ಆಗಿರ್ಬೋದು, ಕೊಡುವ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆನ ಹರಸ್ಬೇಕು, ಆಶೀರ್ವದಿಸ್ಬೇಕು. ದೊಡ್ಡ ಮಟ್ಟದಲ್ಲಿ ಸ್ಟುಡಿಯೋ ಮಾಡಿ ಬೆಂಗಳೂರಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸಂಸ್ಥೆನ ಮುಂಚೂಣಿಯಲ್ಲಿ ಕರ್ಕೊಂಡು ಮತ್ತೆ ಎಲ್ಲ ಕಡೆ ಡಿಸ್ಟ್ರಿಕ್ಟ್ ರಿಪೋರ್ಟರ್ಸ್, ತಾಲೂಕ್ ರಿಪೋರ್ಟರ್ಸ್ನೆಲ್ಲ ಹೈರಿಂಗ್ ಮಾಡುವ ಒಂದು ಕೆಲಸಗಳು ಈ ಒಂದು ಆ, ಮುಖಾಂತರ ಮಾಡುವ ಒಂದು ನಿಟ್ಟಿನಲ್ಲಿ ನಮ್ಮ ಯೋಜನೆಗಳಿದೆ. ಸೊ ನೀವೆಲ್ಲರೂ ಕೈ ಜೋಡಿಸ್ಬೋದು. ಮತ್ತೆ ಅದೇ ಥರನೇ ಮುಂಬರುವ ದಿನಗಳಲ್ಲಿ ನಾವು ಎಲ್ಲ ಅಭಿಯಾನಗಳು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದೇ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಪ್ರೇಮಾಶೀರ್ವಾದ ಹೀಗೆ ಇರಲಿ ಅಂತ ಪ್ರಾರ್ಥಿಸ್ಕೊಳ್ತೀವಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ನಮಗೆ ಪ್ರಕೃತಿ ಅಂದ್ರೆ ತುಂಬಾ ಇಷ್ಟ. ಸೊ ಪ್ರಕೃತಿಯ ಮಡಿಲಲ್ಲಿ ಈ ಒಂದು ವಿಡಿಯೋ ಮಾಡ್ತಿರೋ ನಿಟ್ಟಿನಲ್ಲಿ ಸೊ ವಿಶೇಷವಾಗಿ ಎಲ್ಲರಿಗೂ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಪ್ರಾರ್ಥಿಸ್ತೀವಿ. ಎಲ್ಲರಿಗೂ ಜಯವಾಗಲಿ. ಜಯ ವಿಜೀವ, ಜೈ ಶ್ರೀರಾಮ್, ಜಯ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಯೂನಿವರ್ಸ್. ನಮಸ್ತೆ, ಜೈ ಅಂಬೇಡ್ಕರ್.